ಸಂಜೀವಿನಿ ಯುವಜನ ಸಂಘ ಚೇಳೂರು, ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಷನ್ ಹಾಗೂ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ವಿಶ್ವ ತಾಯಂದಿರ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜ್ಯೋತಿಯನ್ನ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಕ್ಕಳಿಗೆ ತಾಯಂದಿರ ಮಹತ್ವದ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಷನ್ ಮುಖ್ಯಸ್ಥರಾದ ಆಶಾರವರು ತಮ್ಮ ಕೈಲಾದಷ್ಟು ಸಮಾಜ ಸೇವೆಯನ್ನು ಮಾಡುತ್ತೇವೆ ಎಂದು ತಿಳಿಸಿದರು ಹಾಗೂ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಕಂಪ್ಯೂಟರ್ ಶಿಕ್ಷಣವನ್ನು ನೀಡುವುದೇ ನಮ್ಮ ಗುರಿ ಎಂದು ಹೇಳಿದರು. ಇದರ ಜೊತೆಗೆ ವಿಶೇಷ ಉಪನ್ಯಾಸವನ್ನ ಅಜಯ್ ಕುಮಾರ್ ಎಎಂ ರವರು ಮಕ್ಕಳಿಗೆ ಪೋಕ್ಸೋ ಕಾಯ್ದೆ ಬಗ್ಗೆ ತಿಳಿಸಿ, ಹಾಗೆ ತಾಯಿಯ ಬಗ್ಗೆ ವಿಶೇಷವಾದ ನುಡಿಗಳನ್ನು ಹೇಳಿದರು. ಸಂಜೀವಿನಿ ಯುವಜನ ಸಂಘದ ಅನಿಲ್ ಕುಮಾರ್, ಮಹಾಲಕ್ಷ್ಮಿ, ವಿಶ್ವನಾಥ್ ಪ್ರಧಾನ ಕಾರ್ಯದರ್ಶಿ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ತುಮಕೂರು ಜಿಲ್ಲಾಧ್ಯಕ್ಷ ಶೇಖ್ ಮೊಹಮ್ಮದ್, ಗೌರವಾಧ್ಯಕ್ಷ ಹನುಮಂತರಾಯಪ್ಪ ಡಿ, ಜಿಲ್ಲಾ ಕಾರ್ಯಾಧ್ಯಕ್ಷ ರಘುನಂದನ್ ಟಿಆರ್, ಸಂಘಟನಾ ಕಾರ್ಯದರ್ಶಿ ಅನಿಲ್ ಕುಮಾರ್ ಹಾಗೂ ಮಕ್ಕಳ ಪೋಷಕರು ಮತ್ತು ಸಾರ್ವಜನಿಕರು ಭಾಗವಹಿಸಿದರು. ವಿಶೇಷವಾಗಿ ತಾಯಂದಿರಿಗೆ ಕುಂಕುಮ, ಸೀರೆ, ಬಳೆಯನ್ನು ಕೊಟ್ಟು ಗೌರವಿಸಿದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ.
ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಒಂದು ಸಂಸ್ಥೆಯಲ್ಲಿ ಎಲ್ಲರ ಮಕ್ಕಳ ಒಂದು ಸಹಯೋಗದಿಂದ, ನಮ್ಮ ಎಲ್ಲ ಆ, ಸಿಬ್ಬಂದಿಯ ಒಂದು ಸಹಯೋಗದಿಂದ, ನಮ್ಮ ಅಣ್ಣಂದಿರಿಂದ, ನಮ್ಮ ತಂದೆ ತಾಯಂದಿರಿಂದ ಇವತ್ತು ನಾವೇನ್ ಮಾಡ್ತೀವಿ, ವಿಶ್ವ ತಾಯಂದಿರ ದಿನಾಚರಣೆಯನ್ನ ಇವತ್ತು ಆಯೋಗಗೊಂಡಿದ್ದೀವಿ. ಇವತ್ತು ನಾನು ಏನ್ ಹೇಳ್ತೀನಿ ಅಂತ ಹೇಳಿ ಕೇಳಿದ್ರೆ, ತಾಯಿಗಿನ್ನ ದೊಡ್ಡ ದೇವ್ರಿಲ್ಲ. ನಮ್ಮ ಅಳಿವು ಉಳಿವು, ನಮ್ಮ ಕೊನೆಯ ಉಸಿರೋವರೆಗೂ ನಾವು ಮಾತಾಡೋ ಮಾತು, ಉಸಿರು, ಜೀವ ಎಲ್ಲ ಅಮ್ಮ, ಅಮ್ಮ, ಅಮ್ಮ. ಹಾಗಾಗಿ ಎಲ್ಲ ತಾಯಂದಿರಿಗೂ ಈ ಮಗಳ ಕಡೆಯಿಂದ ವಿಶ್ವ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಎಲ್ಲ ತಾಯಂದಿರಿಗೂ ಈ ತಾಯಿ ಒಂದು ಮಗಳು ಆ ಒಂದು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲಾ ತಾಯಂದಿರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಟ್ಟು ತಾಯಂದಿರು ಚೆನ್ನಾಗಿರ್ಲಿ ಅಂತೇಳಿ ಈ ಒಂದು ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಮೇಡಮ್, ಎಷ್ಟು ಬಂದಿದ್ರ, ಇದರ ಅನುಕೂಲ ಮಕ್ಕಳಿಗೆ ಏನು ಕೊಟ್ಟಿದ್ರ, ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಚ್ಛೆ ಪಡ್ತೀರಾ?
ಸರ್, ಇದು computer ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಶನ್ centre ಬಂದು ಹದಿಮೂರು ವರ್ಷದಿಂದ ಸತತವಾಗಿ ನಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಕನಿಷ್ಠ ಈಗ ನಾನ್ನೂರ ಐವತ್ತಿಂದ ಐನೂರು ಜನಗಳಿಗೆ ಗೌರ್ಮೆಂಟ್ ಅಪಾಯಿಂಟ್ ಕೂಡ ಆಗಿದೆ ನಮ್ಮ ಒಂದು ಸರ್ಟಿಫಿಕೇಶನ್ಸ್ ಇಂದ. ಎರಡೂವರೆ ಸಾವಿರದಿಂದ ಮೂರುವರೆ ಸಾವಿರ ಮಕ್ಕಳುಗಳಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನ ಸಮಾರಂಭ, ಪ್ರತಿಭಾ ಪುರಸ್ಕಾರಗಳನ್ನು ಕೂಡ ನಾನು ನಡ್ಸ್ಕೊಂತ ಬಂದಿದ್ದೀನಿ. ಮತ್ತೆ ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಅಂತ ಬಂದ್ರೆ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಸಸಿಗಳನ್ನ ನೆಡೆಸ್ತಕ್ಕಂಥ ಒಂದು ಆ ಅವಕಾಶವನ್ನು ಕೂಡ ನಾನು ನೆಡ್ಸ್ಕೊಂಡ್ ಬಂದಿದ್ದೀನಿ. ಎಲ್ಲ ಶಾಲಾ ಆವರಣದಲ್ಲಿ ಮಕ್ಳುಗಳಿಗೆ ಎಕ್ಸರ್ಸೈಸ್ ಕೊಡೋದಿರ್ಬೋದು, ನೋಟ್ಬುಕ್ಗಳು, ಬ್ಯಾಗ್ಗಳನ್ನು ಕೊಡೋದಾಗಿರ್ಬೋದು, ಮತ್ತೆ ಅವ್ರಿಗೊಂದು ಉತ್ಸಾಹವಾಗಿ ಇರ್ಲಿ ಅಂತೇಳಿ ಉಚಿತವಾಗಿ ಸ್ಪೋಕನ್ ಇಂಗ್ಲಿಷ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ, ಸ್ಟಡಿ ಟೆಕ್ನಿಕ್ಸ್ ಕ್ಲಾಸಸ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ, skill development, personality development, skill and communication classes ಹೇಳ್ಕೊಡ್ತಾ ಇದ್ದೀನಿ. ಯಾವುದೇ ಭಾನುವಾರ ರಜಾ ಮಾಡ್ತಾ ಇಲ್ಲ, ಯಾವುದೇ ಗೌರ್ಮೆಂಟ್ ಹಾಲಿಡೇಸ್ ನಾನು ರಜಾ ಕೊಡ್ತಾ ಇಲ್ಲ. ತಿಂಗಳಲ್ಲಿ ಮೂವತ್ತು ದಿನ ಕೂಡ ಮಕ್ಕಳಿಗೋಸ್ಕರ, ಮಕ್ಕಳ ಜೀವನ ಉಜ್ವಲ ಭವಿಷ್ಯಕ್ಕೋಸ್ಕರ ಓಡ ಓ ಅಂದ್ರೆ ಆ ಹೋರಾಡ್ತಿರ್ತಕ್ಕಂಥ ಏಕೈಕ ಸಂಸ್ಥೆ ಸಂಸ್ಥೆ ಅಂದ್ರೆ ಅದು ಕೂಡ ಅದು ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಶನ್ ಆಗಿರುತ್ತೆ ಅಂತಾನೆ ನಾನು ಹೇಳ್ಬೋದು.
ಡ್ರೀಮ್ಸ್ ಅಂತಂದ್ರೆ ಮಕ್ಳೇನು ಅಂತಂದ್ರೆ ತುಂಬಾ ಕನ್ಸು ಕಟ್ಕೊಂಡ್ ಬಂದಿರ್ತಾರೆ ಸರ್. ಆ ಕನ್ಸನ್ನ ನನಸು ಮಾಡ್ತಕ್ಕಂಥದ್ದು ಈ ಒಂದು ಆಫೀಸಿನ ಒಂದು ಉದ್ದೇಶ ಆಗಿರುತ್ತೆ.
Thank you madam.
Madam, ಯಾವ್ಯಾವ ಕೋರ್ಸ್ ಇದ್ದಾವೆ?
ಸರ್, ನಮ್ಮಲ್ಲಿ ಬೇಸಿಕ್ ಕಂಪ್ಯೂಟರ್ ಇದೆ, ಟ್ಯಾಲಿ ಜಿ ಎಸ್ ಟಿ ಇದೆ, ಡಿ ಟಿ ಪಿ ಇದೆ, ಜಾವಾ ಇದೆ, ಸಿ ಪ್ರೋಗ್ರಾಮ್ ಇದೆ, ಎಚ್ ಟಿ ಎಂ ಎಲ್ ಇದೆ. ಮಕ್ಳಿಗೆ ಅನುಕೂಲ ಆಗ್ತಕ್ಕಂಥ ತ್ರೀ ಮಂತ್ ಕೋರ್ಸ್ ಆಗಿರ್ಬೋದು, ಸಿಕ್ಸ್ ಮಂತ್ ಕೋರ್ಸ್ ಆಗಿರ್ಬೋದು, ಒನ್ ಇಯರ್ ಕೋರ್ಸ್ ಆಗಿರ್ಬೋದು, ಪ್ರತಿಯೊಂದು ಕೋರ್ಸಸ್ ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ ಸರ್.
ಅಜಯ್ ಕುಮಾರ್ ಅಂತೇಳಿ. ಇವತ್ತು ಸಂಜೀವಿನಿ ಯುವಜನ ಸಂಘ, ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಷನಲ್ ತರಬೇತಿ ಕೇಂದ್ರ ಹಾಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ತುಮಕೂರು ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತೇನು ವಿಶ್ವ ತಾಯಂದಿರ ದಿನಾಚರಣೆಯನ್ನು ಚೇಳೂರಿನ ಒಂದು ಕಂಪ್ಯೂಟರ್ ಸೆಂಟರ್ನಲ್ಲಿ ಆಯೋಜಿಸಿದ್ದಾರೆ. ಇಂದು ಇವತ್ತು ಸಹ ತಾಯಿ ಅಂತಕ್ಕಂಥದ್ದು ಇವತ್ತೆಲ್ಲ ಸುಮಾರು ಜನ ತಾಯಂದಿರು ಸೇರಿದ್ದಾರೆ, ಮಕ್ಕಳಿದ್ದೀರಿ, ಹೆಣ್ಣು ಮಕ್ಕಳಿದ್ದೀರಿ. ನೀವೆಲ್ಲರೂ ಸಹ ಇವತ್ತು ತಿಳ್ಕೊಬೇಕಾಗಿರ್ತಕ್ಕಂಥದ್ದೇನು, ತಾಯಿ ನನ್ನ ಜೀವನವನ್ನ ಮಕ್ಕಳಿಗಾಗಿ ಹೇಗೆಲ್ಲ ಮುಡಿಪಾಗಿಡ್ತಾಳೆ, ಜೊತೆಗೆ ತಾಯಿಯನ್ನ ನಾವು ಮಕ್ಕಳಾಗಿ ಹೇಗೆ ನೋಡ್ಕೋಬೇಕು, ನಮ್ಮ ಜವಾಬ್ದಾರಿಗಳೇನು ತಾಯಿಯ ಜೊತೆಗಿರ್ಬೇಕು, ಮತ್ತೆ ತಾಯಿ ಕರ್ತವ್ಯಗಳ ಬಗ್ಗೆ, ಅವಳ ಅವಳ ಜೀವನದ ಒಂದು ತ್ಯಾಗ ಮತ್ತೆ ಸ ನಮಗಾಗಿ ಎಲ್ಲವನ್ನ ಸಮರ್ತಕ್ಕಂಥ ಸಮರ್ಪಿಸ್ತಕ್ಕಂಥ ಭಾವಕ್ಕೆ ನಾವು ಕೊಡ್ತಕ್ಕಂಥ ಬೆಲೆ ಏನು ಅಂದ್ರೆ, ಅವಳಿಗೆ ನಾವು ನಮ್ಮಿಂದ ಆಗ್ತಕ್ಕಂಥದ್ದು ಒಂದೇ, ಏನು ಒಂದು ಒಳ್ಳೆಯ ಸ್ಥಾನ ಅಥವಾ ಒಂದು ಒಳ್ಳೆಯ ಗೌರವ ಕೊಟ್ಟರೆ ಅದಕ್ಕಿಂತ ದೊಡ್ಡದು ಯಾವುದೂ ಇರಲ್ಲ. ಯಾಕೆಂದ್ರೆ ನಮ್ಮನ್ನ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ಸಾಕಿರ್ತಕ್ಕಂಥದ್ದು ತಂದೆ ತಾಯಿಗಳಿರ್ತಾರೆ. ಅದರಲ್ಲೂ ನಮ್ಮ ಜೀವನದಲ್ಲಿ ಹೆಚ್ಚು ಮಹತ್ವ ವಹಿಸ್ತಕ್ಕಂಥದ್ದು ತಾಯಿ ಕೆಲಸ. ತಾಯಿನೇ ನಮಗೆಲ್ಲವೂ ಸರ್ವಸ್ವವಾಗಿರ್ತಕ್ಕಂಥದ್ದು. ಹಾಗಾಗಿ ತ್ಯಾಗಿ, ಆ ತ್ಯಾಗಿಗೆ ನಾವು ಸಹ ಒಳ್ಳೆಯ ಮಕ್ಕಳಾಗಿ ಒಳ್ಳೆಯ ಒಂದು ಬೆಳವಣಿಗೆ ಮೂಲಕ ಅಥವಾ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮೂಲಕ ಅಥವಾ ಒಂದು ಒಳ್ಳೆಯ ಸ್ಥಾನದಲ್ಲಿ ನಾವಿದ್ದು ಆ ತಾಯಿಗೆ ಒಂದು ನಮ್ಮನ್ನು ನಾವು ಸಮರ್ಪಿಸ್ಕೊಳ್ಬೇಕು ಅಂತ ಹೇಳ್ತಾ ಈ ವಿಶ್ವ ತಾಯಂದಿರ ದಿನಾಚರಣೆ ದಿನದ ಬಗ್ಗೆ ದಿನದ ಪ್ರಯುಕ್ತ ನಿಮ್ಮೆಲ್ಲರಿಗೂ ಸಹ ನಾನು ವಿಶ್ವ ತಾಯಂದಿರ ದಿನದ ಶುಭಾಶಯಗಳನ್ನ ಹೇಳ್ತೀನಿ.
ನನ್ನ ಹೆಸರು ಜಯಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಎಲ್ಲರಿಗೂ ನಮಸ್ಕಾರಗಳು. ಈ ಏನು ಇದೊಂದು ವಿಶ್ವ ಮ ಇದು ತಾಯಂದಿರ ದಿನಾಚರಣೆಯನ್ನು ಚೆನ್ನಾಗಿ ಆಚರಿಸಿದ್ದಾರೆ. ಪಾಪ ಇವರು ಮಕ್ಕಳಿಗೆ ಉದಾಹರಣೆ ಕೊಡಬೇಕು ಅಂದರೆ ಎಷ್ಟು ಈ ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ಬುದ್ಧಿ ಕೊಟ್ಟಿದ್ದಲ್ಲ ಭಗವಂತ. ಇದನ್ನ ನೋಡಿ ಮಕ್ಕಳು, ಎಲ್ಲ ಮಕ್ಕಳು ಚೆನ್ನಾಗಿ ಕಲ್ತು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಕಂಪ್ಯೂಟರ್ ಆಗಿ ಚೆನ್ನಾಗಿ ಒಳ್ಳೊಳ್ಳೆ ಕೆಲ್ಸಕ್ಕೆ ಸೇರ್ಕೊಳ್ಳಿ ಅಂತ ನಾನು ಹಾರೈಸ್ತಾ, ಮಕ್ಕಳಿಗೆ ಇಷ್ಟು ತಿಳುವಳಿಕೆ ಈ ವಯಸ್ಸಿನಲ್ಲಿ ಹೇಳ್ತಾ ಇದ್ದಾರೆ ಅಂದರೆ ಎಲ್ಲ ಸರ್ಗಳು ವಿದ್ಯಾವಂತರು. ಮಕ್ಕಳು ಕಲಿಯೋದು ಭಾರಿ ಇದೆ, ಚೆನ್ನಾಗಿ ಕಲ್ತು ಚೆನ್ನಾಗಿ ಹೋದ್ರಪ್ಪ ಮಕ್ಕಳು. ಏನಂದರೆ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು ಅನ್ನೋದೇ ಎಲ್ಲ ತಂದೆ ತಾಯಿ ಬಯಸೋದು. ಮಕ್ಕಳು ಒಳ್ಳೆ ಕೆಲಸ ವಿದ್ಯಾಭ್ಯಾಸ ಕಲ್ತು ಇಡೀ ದೇಶನೇ ಕಾಪಾಡ್ಬೋದು, ಅಷ್ಟು ಬೆಲೆ ಇದೆ ಮಕ್ಕಳಿಗೆ. ತಾಯಿ ಅನ್ನೋದು ಎಷ್ಟು ದೊಡ್ಡ ವಸ್ತು ಅಂದರೆ ಇಡೀ ಭಾರತ್ ಮಾತೆನೇ ನಾವು ತಾಯಿ ಅಂತ ಕೊಂಡಾಡ್ತೀವಲ್ವಾ. ಹಂಗಾಗಿ ಅವಳು ಹೇಳ್ತಾ ಇದ್ರು ನನಗೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು ನಿಜವಾಗಿ ಸರ್. ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ಇರೋದು ಭಾಳ ನಮಗೂ ಭಾಳ ಖುಷಿ ಅಂದರೆ ಖುಷಿ ಬರ್ತೈತೆ. ಇವರು ಇವ್ರ ತಾಯಿ ಸ್ಥಾನ ಅಂಬೋದೊಂದು ಎಷ್ಟು ಗೌರವ ಕೊಟ್ಟು, ಎಷ್ಟು ಆಸಕ್ತಿ ಕೊಟ್ಟು, ಎಷ್ಟು ಅನಾದಯ ಕೊಟ್ಟು ಅವ್ರಿಗೆ ಪ್ರತಿಯೊಬ್ಬರಿಗೂ ತಾಯಿ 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 ಅಂತಂದೇಳಿ ಒಂದು ಆಸಕ್ತಿ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಕೃತಜ್ಞತೆ ನಾನು ಇವತ್ತು ನಾನು ಹೇಳಬಲ್ಲೆ ಅದನ್ನು, ಆ ಶಕ್ತಿನ. ಆ ಶಕ್ತಿ ಮೀರಿ ಇವ ಆಶಾ ಮೇಡಮ್ ಅವರು ಈ ಥರ ಮಾಡ್ತಾ ಇದ್ದಾರಲ್ಲ, ಮಕ್ಕಳು ಎಷ್ಟೇ ಜನ ಬಂದ್ರೂ ಅವ್ರಿಗೆ ಎಷ್ಟು ಪ್ರೀತಿ ವಾತ್ಸಲ್ಯ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಕೊಡೋ ದುಡ್ಡು ನಮ್ಮ ಪ್ರಾಮುಖ್ಯ ಅಲ್ಲ, ಆದರೆ ಅವ್ರ ಆಸಕ್ತಿಯಿಂದ ನನ್ನ ಮಕ್ಕಳಿಗೆ ಅಷ್ಟು ಮಮತೆಯಿಂದ ಮಾಡ್ತಾವ್ರಲ್ಲ, ಅದಕ್ಕೆ ನಾನು ಪ್ರೀತಿ ವಾತ್ಸಲ್ಯ ಕೊಡ್ತೀನಿ.